ಎಲ್ಲ ಇನ್ನೂರ ಐವತ್ತೆರಡು ಸಿವ್ ಮಿಷಿನ್ಸ್ ಸೀಲ್ ಆಗಿಲ್ಲ.
ಹ್ಞೂ
ಇನ್ನೂರ ಐವತ್ತೆರಡು ಸೀಲ್ ಆಗಿಲ್ಲ.
ಸೀಲ್ ಮಾಡಬೇಕು ಅಂತ ಕಾನೂನು ಇದೆಯಾ ಸರ್?
ಕಾನೂನಿದೆ, ಎಲೆಕ್ಷನ್ ಆದಮೇಲೆ ರೀಸೀಲ್ ಮಾಡಬೇಕು ಅಂತ ಕಾನೂನಿದೆ.
ಹ್ಞೂ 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 ಓಕೆ.
ಸೀಲ್ ಆಗಿಲ್ಲ.
ಹ್ಞೂ
ಅದು ಯಾವಾಗ ನಾವು ಬಂದು ಇಲ್ಲಿ ಸೀಲ್ ಮಾಡಿದ್ದು ಯಾವಾಗ? ಒಂದು ವರ್ಷ ಆದಮೇಲೆ.
ಹ್ಞೂ
ಅನ್ನೋ ತನಕ ಏನಾಗಿತ್ತು ನಮಗೂ ಗೊತ್ತಿಲ್ಲ, ಯಾರಿಗೂ ಗೊತ್ತಿಲ್ಲ ಅಲ್ವಾ?
ಹ್ಞೂ ಹ್ಞೂ ಅದಕ್ಕೆ ಹಾಂ ಇದಕ್ಕೇನು ಇವಾಗ ನೀವೇನು ಅಬ್ಜೆಕ್ಷನ್ ಸಲ್ಲಿಸ್ತೀರಾ ಎಲೆಕ್ಷನ್ ಕಮಿಷನ್ಗೆ?
ಹಾಂ,
ಏನು sir?
C U ನಮ್ಮದು ಏನು voting
E V M.
E V M ಅಲ್ಲ, ಸಿ ಸಿ ಯು ಸಿ ಯು ನಮ್ಮ
ಅಣ್ಣ ನಮಸ್ಕಾರ. ಅಣ್ಣ
ನಮ್ಮದು ವೋಟ್ಸ್ ಇರುತ್ತಲ್ವಾ ಮೆಷಿನು, ಯಾರ್ಯಾರಿಗೆ ಎಷ್ಟೆಷ್ಟು ಅನ್ನೋ ಮೆಷಿನ್ಸು ಇನ್ನೂರ ಐವತ್ತೆರಡು ಕೂಡ ಸೀಲೇ ಆಗಿಲ್ಲ.
ಫೋರ್ ಅವರ್ಸ್
ಇನ್ನೂರ ಐವತ್ತೆರಡು ಮಿಷಿನ್ಸ್ ಸೀಲ್ ಆಗಿಲ್ಲ. ಆಸ್ ಪರ್ ಲಾ, ಇದು ಹ್ಯಾಂಡ್ ಬುಕ್ ಪ್ರಕಾರ ಎಲ್ಲ ಚುನಾವಣೆ ಆದಮೇಲೆ ಮತ್ತೆ ಅದನ್ನು ಸೀಲ್ ಮಾಡಿ ಮತ್ತೆ ಬಾಕ್ಸ್ ಒಳಗಡೆ ಇಡಬೇಕಂತಿರೋದು. ಅದನ್ನೆಲ್ಲ ಇಟ್ಟಿದ್ರಲ್ಲ ನಮಗೆ ಅಷ್ಟು ಇದು ತಗೊಂಡೋಗಿದ್ದ ವಿಡಿಯೋ, ಅಲ್ಲಿ ಇಟ್ಟಿದ್ದ
ಸರ್, ಮಧ್ಯಕ್ಕೆ ನೋಡಿ ಸರ್.
ಸೆಂಟ್ರ್ ನೋಡಿ ಸರ್.
ವಿಡಿಯೋ ಎಲ್ಲ ಡಿಲೀಟ್ ಮಾಡಿಬಿಟ್ಟಿದ್ರು, ಡಿಸ್ಟ್ರಾಯ್.
ಹ್ಞೂ ಹ್ಞೂ
ಸೊ ನಾವು ಒಂದು ವರ್ಷ ಆದಮೇಲೆ ಬಂದಿರೋದು, ಒಂದು ವರ್ಷ ಆದಮೇಲೆ ಓಪನ್ ಮಾಡಿದ್ದೆ ಯಾವಾಗ ವಿಡಿಯೋ ಕ್ಲಿಪ್ಪಿಂಗ್ಸ್ಗೆ.
ಹೈಕೋರ್ಟ್.
ಅನ್ನೋ ತನಕ ನಮ್ಮ ಕಂಟ್ರೋಲ್ ಇಲ್ಲ.
ಹ್ಞೂ ಇವಾಗ ಅದಕ್ಕೆ
ಆಮೇಲೆ ವಿ ವಿ ಪ್ಯಾಟ್ದ ಕವರ್ಸ್ ನಲವತ್ತೆರಡು ಕವರ್ ಸೀಲ್ ಇಲ್ಲ.
ಓಕೆ. ಹ್ಞೂ
ಆಮೇಲೆ ಇ ವಿ ಎಮ್ ಮಿಷಿನ್ಸ್ದು ಹದಿನೇಳಕ್ಕೆ ಸೀಲ್ ಇಲ್ಲ.
ಹ್ಞೂ
ಇಷ್ಟು ನ್ಯೂನ್ಯತೆಗಳಿದ್ದು ನಾನು ಅವ್ರನ್ನ ರಿಕ್ವೆಸ್ಟ್ ಮಾಡೋದಿಷ್ಟೇ, all V V PAT count ಮಾಡಿರಿ, ಸೆವೆಂಟೀನ್ ಎ ವೆರಿಫೈ ಮಾಡಿ,
ಕೋಲಾರ ಜನತೆಗೆ ದಸರಾ ಒಂದು ಆಫರ್ ಸರ್. ಕೇವಲ ಐನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಥಿಯೇಟರ್ ವಿತ್ ಡೆಕೋರೇಷನ್, ಒಂದು ಟೆಡಿ, ಒಂದು ಫ್ಲವರ್ ಬೊಕ್ಕೆ ಇಷ್ಟು ಇರುತ್ತೆ ಸರ್. ನಮ್ಮಲ್ಲಿ birthday, wedding anniversary, mom to be, bride to be, groom to be ಎಲ್ಲಾ ತರ ಹ್ಯಾಪಿ ಮೂಮೆಂಟ್ಸ್ ನ ಸೆಲೆಬ್ರೇಟ್ ಮಾಡ್ಕೋಬಹುದು. Location Kolar M G Road, near Axis Bank opposite.
ಇಲ್ಲಿಗೆ ನಿಮ್ಮ ಮುಗ್ದೋಗುತ್ತೆ. ಇವರು ಮಾಡೋ ರೀತಿಲಿ ಇಲ್ಲ. ಅವ್ರು ಹೇಳ್ತಾ ಇರೋದು ನಿಮಗೆಲ್ಲ ಗಮನಕ್ಕೆ ಬಂದಿದೆ, ಬರೀ ಐದು ಮಾಡ್ತೀವಿ, ನಾಲ್ಕು ಮಾಡ್ತೀವಿ, ಇಷ್ಟೆಲ್ಲ ನ್ಯೂನ್ಯತೆಗಳಿಟ್ಕೊಂಡು ಇವ್ರು ಮಾಡಲ್ಲ ಅಂದರೆ ಇನ್ನು ಮಾಡೋದು ಯಾವಾಗ?
ಅಂದರೆ ಇವಾಗ ನಾಳೆ ಮರುಚುನಾವಣೆ ಫಿಕ್ಸ್ ಆಗಿದೆ ಸರ್, ಮತ್ತು ಮತ ಎಣಿಕೆ. ಸೊ ಇವಾಗ ನಿಮ್ದು ಅಬ್ಜೆಕ್ಷನ್ ಆಗ್ತಾ ಇದೆ, ಈಗ ಹೇಗೆ ಅಂತ?
ಹ್ಞೂ ಹೌದು, ನಾನು ಮಾಡಲಿ ಅಂತಲೇ ಹೇಳ್ತಾ ಇರೋದು. ಚುನಾವಣೆ ರೀಕೌಂಟ್ ಮಾಡಿ ಅಂತ, ರೀಕೌಂಟ್ ಮಾಡ್ರಿ ಅಂತ ಹೇಳ್ತಾರೆ. ಈಗ ಗೊತ್ತಾಗಿರೋದನ್ನೇ ಹೇಳ್ತಾ ಇದೀವಿ ನಿಮಗೆ.
ಹ್ಞೂ
ನಾವು ಹೇಳೋ ರೀತಿ ಎಲ್ಲ ವಿ ವಿ ಪ್ಯಾಟ್ ಮಾಡ್ರಿ ಅಂತ ಹೇಳಿರೋದು.
ಹ್ಞೂ
ಅದಕ್ಕೆ ಅವರು ಬರೀ ಐದು ಐದು ಅಂದ್ಕೊಂಡಿದ್ದಾರೆ. ಇನ್ನ
ಹ್ಞೂ ಹ್ಞೂ ಇವಾಗ ಕೋರ್ಟ್ ಆದೇಶದ ಪ್ರಕಾರ E V M machine count ಮಾಡಬೇಕಾ ಅಥವಾ ಬ್ಯಾ ಇದನ್ನ ಏನು?
ನಮ್ಮ ಪ್ರೇಯರ್ಲಿದ್ದಿದ್ದು all V V PATs hand ಬುಕ್ಕಲ್ಲೂ ಇದೆ, ಐದು ರ್ಯಾಂಡಮ್ಮು, if necessary all.
ಹಾಂ
ಇನ್ನೆಂಥ ನೆಸೆಸಿಟಿ ಬೇಕು? ಇಡೀ ದೇಶ ಎಲ್ಲ ನೋಡ್ತಾ ಇದೆ, ಒನ್ ಆಫ್ ಅ ಕೈಂಡ್.
ಹ್ಞೂ ಇಲ್ಲ.
ಮೊದಲು ಒಂದು ಮೊದಲನೇ ಸಲ ಇಡೀ ದೇಶದಲ್ಲಿ ಇ ವಿ ಎಮ್ ಕೌಂಟ್ ಆಗ್ತಾ ಇರೋದು.
ಹೌದು.
ವಿ ವಿ ಪ್ಯಾಟ್ ಏನು ಅಂತಂದು ಯಾರಿಗೂ ಗೊತ್ತಿಲ್ಲ, ಅದು ಕೌಂಟ್ ಆಗಲಿ. ಆಮೇಲೆ ಅದಕ್ಕೆ ಪುಷ್ಟಿ ಕೊಡೋ ಥರ ಸಾಕಷ್ಟು ಲ್ಯಾಪ್ಸಸ್ ಇದೆ.
ಇವ್ರು ಮಾಡಿರೋ ತಪ್ಪುಗಳು. ಇನ್ನೇನಕ್ಕೆ ಬೇಕು? ಅದನ್ನು ಮುಚ್ಚುತ್ತಾರೆ ಅಂದ್ರೆ ಇದರಲ್ಲಿ ಏನೋ ಅಡಗಿದೆ ಅಂತ ಅಷ್ಟೇ. ಬರೀ ಇ ವಿ ಎಂ ತೋರ್ಸ್ ಕಳ್ಸಕ್ಕಲ್ಲ ನಾ ಬಂದಿರೋದಿಲ್ಲ.
ಅಲ್ಲ ಸರ್,
ಸರ್ ಈಗ ಒನ್ ಇಯರ್
ಈಗ ಸುಪ್ರೀಂ ಕೋರ್ಟ್ ಹೇಳಿರೋದು ನೀವು ಮರು ಮತ ಎಣಿಕೆ ಕೇಳಿದ್ದೀರಾ, ಅದರಂತಾನೆ ಈಗ ಇ ವಿ ಎಂ ಮತ ಮತ ಎಣಿಕೆ ನಾಳೆ ಮಾಡ್ತಾರೆ. ಈಗ ಮತ್ತೆ ಹೊಸದಾಗಿ ನೀವು ಹಾಂ ಅಲ್ಲ, ಬಟ್ ಸುಪ್ರೀಂ ಕೋರ್ಟ್ ಆರ್ಡರ್ ಪರ್ಟಿಕ್ಯುಲರ್ ಹೇಳಿಲ್ಲಲ್ಲ ಸರ್, ವಿ ವಿ ಪ್ಯಾಟ್ ಎಣಿಕೆ ಮಾಡ್ಬೇಕು ನೀವು ಅಂತ.
ಹೇಳ್ತಾ ಇರೋದು ಇಲ್ಲ, ಮೊದ್ಲಿಂದನೂ ಇದೆ. ಕೊಟ್ಟಿದ್ದೀನಿ ಅರ್ಜಿ ಕೊಟ್ಟು ಒಂದು ವಾರ ಹತ್ತು ದಿನ ಆಗಿದೆ. ಹಿಂಗೆ ಮಾಡಿ ಅಲ್ಲಿ ಎತ್ಕೊ ಬನ್ನಿ ಅಲ್ಲಿ ಇಳಿಸಿ ಅಂತ ಹೇಳಲ್ಲ. ನಮ್ ನಮ್ ಪ್ರೇಯರ್ ಇತ್ತಲ್ಲ, ನಮ್ ಪ್ರೇಯರ್ ಏನಿತ್ತಲ್ಲ ಅದಕ್ಕೆ ಒಪ್ಕೊಂಡೇ ರೀಕೌಂಟ್ ಮಾಡಿರೋದು.
ಮರು ಮತ ಎಣಿಕೆ ಅಂದ್ರೆ ಇ ವಿ ಎಂ ಮತ ಎಣಿಕೆ ಅಷ್ಟೇ ಅಲ್ವಾ ಸರ್? ಹಾಂ ಹಾಂ ಹಾಂ
ನಾವೆಲ್ಲ ಏನೇನಾಗಿದೆ all V V PATs count ಮಾಡಬೇಕು, ಇಲ್ಲಿ ವಿಡಿಯೋಸ್ ಡಿಲೀಟ್ ಆಗಿರೋದು, ಸೆವೆಂಟೀನ್ ಸಿ ಫಾರಮ್ ಮಿಸ್ಸಿಂಗ್ ಇರೋದು ಎಲ್ಲ ಹೇಳಿದ ಮೇಲೆ ರೀಕೌಂಟ್ ಮಾಡಿ ಅಂತ ಹೇಳಿರೋದು. ರೀಕೌಂಟ್ ಅಗ್ರೀವ್ಡ್ ಪರ್ಸನ್ ನಾನು, ನನಗೆ ಕೇಳಬೇಕು ಅವರು ಏನೇ ನಿಮ್ಮ ಸಮಸ್ಯೆ ಇತ್ತು ಅಂತ. ಇವ್ರಿಗೆ ಕೇಳೋ ಥರ ಇಲ್ಲ, ಸುಮ್ಮನೆ ಮಾಡಿ ಒಟ್ಬಿಡೋಣ ಒಂದು ಅವರ್ಗೆ ಎರಡು ಅವರ್ಗೆ ಯಾವತ್ತು ಮಾಡ್ದಂಗೆ ಮಾಡ್ತಾರೆ ಹೋಗ್ಬಿಟ್ಟಿದ್ದಾರೆ.
ಓಕೆ. ಈಗ ನಿಮ್ಮ ನಿಲುವು ಏನಾಗಿರುತ್ತೆ ಸರ್?
ಕ್ರಾಸ್ ಚೆಕ್ ಆಗಬೇಕು. ಈಗ ನಿಮ್ಗೆ ಹೇಳ್ತೀನಿ, ಓಟು ಒಂದೊಂದು ಊರಲ್ಲಿ ಜಾಸ್ತಿ ಆಗಿರುತ್ತೆ, ಒಬ್ಬರ ವ್ಯಕ್ತಿಗೆ ಜಾಸ್ತಿ ಓಟ್ ಬಿದ್ದಿರುತ್ತೆ, ಮುನ್ನೂರೈವತ್ತು ಓಟ್ ಆಗಿರುತ್ತೆ, ಸೈನು ಮುನ್ನೂರೈವತ್ತು ಇರುತ್ತೆ, ಓಟು ಮುನ್ನೂರ ಎಂಬತ್ತಾಗಿರುತ್ತೆ ಮಿಷಿನಲ್ಲಿ.
ಹ್ಞೂ ಹ್ಞೂ ಹಾಂ
ಅದು ಯಾವ್ದ್ರಲ್ಲಿ ಗೊತ್ತಾಗುತ್ತೆ? Seventeen A signature register, voter signature register ಗೊತ್ತಾಗೋದು. ಅದನ್ನ ವೆರಿಫೈ ಮಾಡ್ರಿ ಅಂದ್ರೆ ವೆರಿಫೈ ಮಾಡ್ತಾ ಇಲ್ಲ.
ಓಕೆ.
ನಂಬರ್ ಒನ್ ನಂದಿ ಸುಜುಕಿಯಿಂದ ದಸರಾ ಮತ್ತು ದೀಪಾವಳಿ ಆಫರ್. ಹಳೆಯ ವಾಹನಕ್ಕೆ ಹತ್ತು ಸಾವಿರವರೆಗೆ ಎಕ್ಸ್ಚೇಂಜ್ ಬೋನಸ್, ಕಡಿಮೆ ಡೌನ್ ಪೇಮೆಂಟ್, ಕಡಿಮೆ ಬಡ್ಡಿ ದರ. ಈಗಲೇ ಕರೆ ಮಾಡಿ double nine zero two six seven two five eight nine. Kolar ಮತ್ತು ಮುಳಬಾಗಿಲು. ನಂದಿ ಸುಜುಕಿ ನಿಮ್ಮ ವಿಶ್ವಾಸದ ಆಯ್ಕೆ.
ಸಿಂಪಲ್ ಅಲ್ವಾ? ಇದು ಕಾಸು ಖರ್ಚಾಗುತ್ತಾ?
ಸರ್ ಈಗ ಒನ್ ಇಯರ್ ಬ್ಯಾಕ್ ಓಪನ್ ಆಗಿತ್ತಲ್ಲ ಸರ್, ಅವಾಗೂ ಸೀಲ್ ಆಗಿರ್ಲಿಲ್ವಾ ಸರ್ ಅದು?
ಅವಾಗ ಆಗಿರಲ್ಲ,
ಅಂದರೆ ಅವಾಗ ಇದು ಕೋರ್ಟ್ ಗಮನಕ್ಕೆ ತಂದಿದ್ರ ನೀವು ಈ ಥರ
ಎಲ್ಲ ಹೇಳಿದೀವಿ. ಅವಾಗ ಸೀಲ್ ಆಗಿರೋದು ಏನು ನಾವು ಇಲ್ಲಿ ಒಳಗಡೆ ಇದ್ದಿದ್ದು ಹೇಳ್ತಾ ಇರೋದು ನೀವು. ಆಗ ಬರೀ ವಿಡಿಯೋಸ್ ತೆಗೆದಿದ್ದು, ಈ ಸೀಲ್ ಆಗಲಿ ಬಾಕ್ಸಲ್ಲಿ ಒಳಗಡೆ ಇದ್ದಿದ್ದು ನಮಗೆ ತೋರಿಸಿರ್ಲಿಲ್ಲ. ಆಮೇಲೆ ಈ ಬ್ಯಾಲೆಟ್ ಪೇಪರ್ಸ್ ಬಾಕ್ಸ್ ಓಪನ್ ಆಗಿದೆ,
ಎಷ್ಟು ಬ್ಯಾಲೆನ್ಸ್?
ಬ್ಯಾಲೆಟ್ ಪೇಪರ್ ಬಾಕ್ಸ್ ಪೂರ್ತಿ ಓಪನ್ ಆಗಿದೆ, ಸೀಲೇ ಆಗಿಲ್ಲ. ಪೋಸ್ಟಲ್ ಬ್ಯಾಲೆಟ್ಸ್ ಅದೇ ಮುಖ್ಯ ಇರೋದು.
ಹ್ಞೂ ಅದು
ಏನಾರ ತೆದ್ದೋದು ಪದ್ದೋದು ಮಾಡೋಕ್ಕಾಗೋದು ಅಲ್ಲೇ ಇರೋದು. ಅದು ಓಪನ್ ಆಗಿತ್ತು.
ಹ್ಞೂ
ಅದು ಒಂದು ವರ್ಷದ ಮೊದಲಿಂದ. ನೀನು ಬಂದಾಗ ಆಮೇಲೆ ನೀವು ಓಪನ್ ಆಗಿತ್ತು, ಅದಕ್ಕೆ ಮೊದಲು ಒಂದು ವರ್ಷನೂ ಓಪನ್ ಆಗಿತ್ತು, ನಾವು ಬಂದೇ ಇರಲಿಲ್ಲ.
ಹ್ಞೂ ಹ್ಞೂ
ಸೊ ಇದೆಲ್ಲ ತಪ್ಪುಗಳಿದೇನೋ ಎಲ್ಲ ಮಾಡಿದ್ದಾರೆ ಅಂತಲ್ಲ, ಇಷ್ಟೆಲ್ಲ ಇರೋದಕ್ಕೆ V V PAT must and should ಎಲ್ಲ ಕೌಂಟ್ ಮಾಡಿ ಅಂತ ಹೇಳ್ತಾ ಇದೀವಿ.
ಸರ್, ರಿಜೆಕ್ಟೆಡ್ ವೋಟ್ಸ್ ವೆರಿಫಿಕೇಶನ್ ಮಾಡ್ತಾರೆ ಸರ್ ಮತ್ತೆ ರಿಜೆಕ್ಟೆಡ್ ವೋಟ್ಸ್?
ಮಾಡಲೇಬೇಕು ಮಾಡಲೇಬೇಕು. ಎಲ್ಲ ಒಂದು ಒಂದು ಕಡೆ ಹಾಕ್ಬಿಟ್ಟಿದ್ದಾರೆ. ರಿಜೆಕ್ಟೆಡ್ ಏನು ಮಾಡಿದ್ದಾರೆ? ಅವತ್ತಿನ ಪರಿಸ್ಥಿತಿಲಿ ನಮ್ಮನ್ನೆಲ್ಲ ಪೊಲೀಸ್ ಓಡಿಸಿ ನಮ್ಮನ್ನು ಕರ್ಕೊಂಡೋಗಿ ಸೀಲ್ ಮಾಡಿಸ್ಬೇಕಾಗಿತ್ತು ವಾಪಸ್. ಅಲ್ಲಿ ಬುಕ್ಕಲ್ಲಿದೆ, ಏಜೆಂಟ್ಸ್ ಆರ್ ಕ್ಯಾಂಡಿಡೇಟ್ಸ್ ಯಾರ ಬಂದು ಸೈನ್ ಮಾಡ್ಬೇಕು ಸೀಲ್ ಮಾಡ್ಬೇಕಾದ್ರೆ ಅಂತ. ಅವತ್ತು ಪರಿಸ್ಥಿತಿ ಹೆಂಗಿತ್ತು ನೀವೇ ನೋಡಿದ್ರಲ್ಲ.
ಸರ್
sir, V V PAT
sir, ಈಗ ನಾಳೆ
ಇವತ್ತು ಒಳಗಡೆ
count ಮಾಡಿ ಅಂತ ಹೇಳಿ ನೀವು ಇವತ್ತು ಕೇಳ್ತಾ ಇರೋದು, ನಿಮ್ಮ ಬೇಡಿಕೆ ಇವತ್ತು.
ಕೂಡ ಇದೇ ಥರ
ಇದುವರೆಗೆ ಮರು ಮೊದಲಿಂದ ನೀವು ಸರ್ ಅವತ್ತು ತಾವು ಅಲ್ಲ ಲಾಟ್ರಿ ಮುಖಾಂತರ ಐದು ವಿ ವಿ ಪ್ಯಾಟ್ಗಳನ್ನ ಕೌಂಟ್ ಮಾಡಿದ್ರು.
ಇಲ್ಲ, ಮತ್ತಿಂದ ನಾವು ನಿಮ್ಗೆ ಗೊತ್ತಿಲ್ಲ, ಫುಲ್ ಡೇ ಒನ್
ಅದು ನೆಕ್ಸ್ಟ್ ಮರು ಮತ ಎಣಿಕೆ ಮಾಡಬೇಕು ಅಂತ ಆಯಿತು. ಈಗ ನೀವು ಮ ವಿ ವಿ ಪ್ಯಾಟ್ನು ಕೂಡ ಎಣಿಕೆ ಮಾಡಬೇಕು ಅಂತ ಕೇಳ್ತಾ ಇದ್ದೀರಾ.
ಮೊದಲಿಂದ ನನ್ನ ಪಿಟಿಷನಲ್ಲೇ ಇದೆ, ನನ್ನ ಪ್ರೇಯರಲ್ಲೇ ಇದೆ, ಆಲ್ ವಿ ವಿ ಪ್ಯಾಟ್ಸ್ ಬುಕ್ಕಲ್ಲೂ ಇದೆ, if necessary all V V PATs.
ಹ್ಞೂ
ಕಳ್ಕೊಳ್ಳೋದೇನಿದೆ, ಇನ್ನು ಐದು ಅವರ್ ಸಮಯ.
ಅಲ್ಲ ಸರ್, ಅದು ಕೌಂಟಿಂಗ್ ಆದಮೇಲೆ ನಿಮಗೆ ಮತ್ತೆ ಅನುಮಾನ ಬಂದರೆ ಅವಾಗ ನೀವು ರೀ ಇದಕ್ಕೆ ವಿ ವಿ ಪ್ಯಾಟ್ಗೆ ಕೇಳುವಂಥದ್ದು ಅದು
ವಿ ವಿ ಪ್ಯಾಟಿಗೆ ಹೋಗಬೇಕು ಅಂತ.
ಅದಕ್ಕೆ ಮೊದಲೇ ಹೇಳಿದೀವಿ.
ಆಕ್ಷನ್. ಅಲ್ಲ, ಅದು ಅನುಮಾನ ಬಂದರೆ ಇದಾದ್ಮೇಲೆ
ಅನುಮಾನ ಇಲ್ಲಿ ಇಲ್ಲೆಲ್ಲ ನೋಡಿದ್ರೆ ಅನುಮಾನ ಅನುಮಾನದ ಕೂಪನ ಇದೆಯಲ್ಲ ಇಲ್ಲಿ.
ಉದ್ದ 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 ಇಟ್ಕೊಳ್ಳಿ, ಇದು ಹಂಗಲ್ಲ, ಟರ್ನ್ ಮಾಡಿ
ಕಾಣಿಸ್ತಾ ಇದೆಯಲ್ಲ ಎಲ್ಲ ನಿಮ್ಗೆ.
ಅಲ್ಲ, ನನ್ನ ನಾಳೆ ನಾಳೆ ಪ್ರಕ್ರಿಯೆಯಲ್ಲಿ ನಿಮ್ಗೆ ಮತ್ತೇನಾದರೂ
ನಾಳೆ
ಅಲ್ಲಿ ಅಲ್ಲಿ ಕಾಣುತ್ತೆ, ಅದು ಕಾಣುತ್ತೆ.
ಅನುಮಾನ ಬಂದರೆ ಅವಾಗ ನೀವು once again you can ask.
ನಾಳೆ ಇನ್ನ ಮಿಷಿನ್ಗಳೇನಾಗುತ್ತೆ ಅದು ನೋಡ್ಬೇಕು.
ಸರ್, ಮಿಷಿನ್ಗಳದ್ದು E V I M E ನಂಬರ್ಗಳನ್ನ Tally ಮಾಡ್ಕೊಳ್ಳೋದಕ್ಕೆ ಏನಾದ್ರು ಅಪ್ಲಿಕೇಶನ್ ಹಾಕಿದ್ರೆ ಸುಪ್ರೀಂ ಕೋರ್ಟಲ್ಲಿ?
ಇಲ್ಲ ಇಲ್ಲ,
ಸರ್, ಈಗ ನಾಳೆ ಏನು ಸರ್ ಹಾಗಾದ್ರೆ? ಈಗ ನಾಳೆ ಏನು ಇ ವಿ ಎಂ ಮತಯಂತ್ರ ಒಪ್ಪೋದಿಲ್ವ ಹಾಗಾದ್ರೆ ನೀವು ಅದು ಮತ ಎಣಿಕೆ?
ನಾವು ಒಪ್ಪೋದಿ ಒಪ್ಪೋದಿಲ್ಲ, ನಾವು ಕೊಟ್ಟಿದ್ದೀವಿ.
ಹಾಂ
ಒಪ್ಪೋದು ಬಿಡೋದು ಕೋರ್ಟಿಗೆ ತರಿಸ್ ತಿಳಿಸ್ಬೇಕಲ್ಲಲ್ವಾ?
ಹಾಂ
ಇದೆಲ್ಲ ಮಾಡಲಿಲ್ಲ ಅಂದ್ರೆ ಮತ್ತೆ
ಸರ್, ಈಗ ಒಳಗಡೆ ಇವತ್ತು ಅಧಿಕಾರಿಗಳಿದ್ರಲ್ಲ ಸರ್, ಅದನ್ನು ನೀವು ಅವ್ರ ಮುಂದೆ ಪ್ರಶ್ನೆ ಮಾಡಿದ್ರ ಒಳಗಡೆ
ಬಟ್ ಡಿ ಸಿ ಅವರು ಹೇಳಿದ್ದಾರೆ ಸರ್, ಮಾಡಲ್ಲ, ವಿ ವಿ ಪ್ಯಾಟ್ ಮತ ಎಣಿಕೆ ಮಾಡಲ್ಲ ಅಂತ.
ಎಲ್ಲ ಪ್ರಶ್ನೆ ಮಾಡಿದೀವಿ, ಅರ್ಜಿನೂ ಕೊಟ್ಟಿದ್ದೀವಿ, ಪಂಚನಾಮ ಆಗ್ತಾ ಇದೆ, ಅವ್ರು ಬರ್ಕೊಡ್ತಾರೆ, ಮೀಟಿಂಗಲ್ಲಿ ಕೊಡ್ತಾರೆ.
ಏನು ಹೇಳಿದ್ರು ಸರ್? ರೇಟಿಂಗಲ್ಲಿ ಕೊಡ್ತಾರೆ.
ಪಾಯಿಂಟ್ ಔಟ್ ಮಾಡಿದ್ದೀವಿ ನಾವು.
ಎಲ್ಲ ಪ್ರತಿಯೊಂದು ಪಾಯಿಂಟ್ ಔಟ್ ಮಾಡಿ ಪ್ರತಿಯೊಂದು ವಿಡಿಯೋ ರೆಕಾರ್ಡ್ ಆಗಿದೆ.
ಈಗ ಅಲ್ಲಿ Malur ಕದ್ದೆನಲ್ಲಿ sir C C T V ಇರಲಿಲ್ಲ ಮತ್ತು ಲಾಕು ಆಗಿರಲಿಲ್ಲ ಅನ್ನೋದಿತ್ತು. ಇಲ್ಲಿ ಒಳಗಡೆ ಯಾವ ಥರ ಇದೆ ಸರ್?
ಇಲ್ಲಿ ಸಿ ಸಿ ಟಿ ವಿ ಇತ್ತು, ರೆಕಾರ್ಡಿಂಗು ಎರಡು ವರ್ಷ ತಗೋಬೇಕಲ್ಲ, ಇದೆಯೋ ಇಲ್ವೋ ಎರಡು ವರ್ಷದ ಕಂಡಿಡಿಯೋ ನಾನು ನಾನು ಎಲ್ಲ ತಪ್ಪು ಮಾಡಿಬಿಟ್ಟಿದ್ದಾರೆ ಅಂತ ಅಲ್ಲ, ಬಟ್ ಇಷ್ಟೆಲ್ಲ ಆಗಿರೋದಕ್ಕೆ ಒಂದು ಸೊಲ್ಯೂಷನ್ನು ನಾವೇನು ಅಗ್ರಿವುಡ್ ಪಾರ್ಟಿದ್ದೀನಿ, ನಾನೇನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಎಲ್ಲ ಕ್ಯಾಂಡಿಡೇಟ್ಸ್ ಅಷ್ಟೇ ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ವಿ ವಿ ಪ್ಯಾಟ್ ಕೌಂಟ್ ಮಾಡಿ ಸೆವೆಂಟೀನ್ ಎ ವೆರಿಫೈ ಮಾಡಿ ಅಂತ.
ಹ್ಞೂ ಒಂದು ವೇಳೆ ವಿ ವಿ ಪ್ಯಾಟ್ ಕೌಂಟ್ ಮಾಡಲಿಲ್ಲ ಅಂದರೆ ಏನು ಮಾಡ್ತೀರಾ?
sir, ಇನ್ನೂ ಬೇರೆ ಬೇರೆ ಅಭ್ಯರ್ಥಿಗಳೆಲ್ಲ ಇದ್ದಾರೆ ಸರ್.
ಕೋರ್ಟ್ ಗಮನಕ್ಕೆ ತರ್ತೀವಲ್ಲ,
ಅಷ್ಟೇ.
ಸರ್
ಕೋರ್ಟ್ ಗಮನಕ್ಕೆ ತರಲೇಬೇಕಲ್ಲ, ಹೊಡೆದಾಡಕ್ಕಾಗತ್ತಾ, ಕಿರ್ಚಾಡಕ್ಕಾಗಲ್ಲ.
ಹ್ಞೂ ಹ್ಞೂ
ಕೋರ್ಟ್ ಗಮನಕ್ಕೆ ತರ್ತೀವಿ. ಇವ್ರು ಮಾಡಲಿಲ್ಲ ಅಂದ್ರೆ ರೀ ಎಲೆಕ್ಷನ್ ಹೋಗುತ್ತೆ ಅಷ್ಟೇ ಅಲ್ವಾ?
ಸರ್ ಈಗ ನಿಮ್ಮ ಜೊತೆ ಇನ್ನೂ ಬೇರೆ ಬೇರೆ ಅಭ್ಯರ್ಥಿಗಳಿದ್ದಾರೆ ಸರ್. ಅವರು ಇದನ್ನ ಅವರು ಅಬ್ಸರ್ವ್ ಮಾಡಿದ್ರ ಅಥವಾ ಅವರು ಏನಾದರೂ ಪ್ರಶ್ನೆ ಮಾಡಿದ್ರು?
ಎಲ್ಲರೂ ಅಬ್ಸರ್ವ್ ಮಾಡಿದ್ದಾರೆ, ಸಾಕಷ್ಟು ಜನ ಬಂದಿದ್ರು, ಎಲ್ಲರದು ಒಂದೇ ಅಭಿಪ್ರಾಯ,
ಬೇರೆ ಅಭಿಪ್ರಾ ಅಭ್ಯರ್ಥಿಗಳದ್ದು ಅದೇ ಪ್ರಶ್ನೆ
ಎಲ್ಲರೂ ವಿ ವಿ ಪ್ಯಾಟ್ ಮಾಡಿ ನಾವು ನೋಡೋಣ ಏನೇನಾಗಿದೆ. ಆ ವಿ ವಿ ಪ್ಯಾಟ್ ಎಲ್ಲ ಕವರ್ಸ್ ಹಾಕಿದ್ದಾರೆ, ಆ ಕವರ್ ಕೂಡ ಓಪನ್ ಆಗಿತ್ತು, ವಿ ವಿ ಪ್ಯಾಟ್ ಬಾಕ್ಸಲ್ಲಿಲ್ಲ, ಎಲ್ಲ ಪ್ಲಾಸ್ಟಿಕ್ ಕವರ್ಗೆ ಹಾಕಿ ಒಂದು ಹಾಕಿದ್ದಾರೆ, ಟ್ರಂಕಲ್ಲಿ ಇರಲಿಲ್ಲ, ಒಂದು ಕವರಲ್ಲಿ ಹಾಕಿದ್ರು.
ಹ್ಞೂ ಹ್ಞೂ ಹ್ಞೂ
ಇದೆಲ್ಲ ಸಾಕಷ್ಟು ಇದೆ. ನಾನು ಜಿಲ್ಲಾಡಳಿತಕ್ಕೆ ಮನವಿ ಮಾಡೋದಿಷ್ಟೇ, ಎಲ್ಲ ಜನ ನೋಡ್ತಾ ಇದ್ದಾರೆ, ನೀವು ವಿ ವಿ ಪ್ಯಾಟ್ ಬಿಟ್ಟು ಮತ್ತೆ ಮಾಡಕ್ಕೆ ಹೋದ್ರೆ ಎಲ್ಲ ಜನರಲ್ಲಿ ಅನುಮಾನ ಬರುತ್ತೆ, ಇದರಲ್ಲೇನೋ ಬಚ್ಚಿಟ್ಟಿದ್ದಾರೆ ಅಂತಾನೆ ಬರುತ್ತೆ. ನೀವು ಕಳ್ಕೊಳ್ಳೋದೇನಿಲ್ಲ, ಸಾಕಷ್ಟು ಲ್ಯಾಪ್ಸಸ್ ಇರೋದ್ರಿಂದನೇ ಕೇಳ್ತಾ ಇರೋದು, ಸುಮ್ಮನೆ ಅದನ್ನ ಕೇಳ್ತಾ ಇರಲಿಲ್ಲ. ಇಷ್ಟು ಲ್ಯಾಪ್ಸಸ್ ಇಟ್ಕೊಂಡು ಮಾಡಲ್ಲ ಅಂದ್ರೆ ನೀವೇನೋ ಮುಚ್ಚಿಡ್ತಾ ಇದ್ದೀರಾ ಅಂತ ಅರ್ಥ ಎಲ್ಲ ಕಡೆ ಹೋಗುತ್ತೆ. ಮತ್ತೆ ಕೋರ್ಟ್ ಮನೆಗೆ ಹೋಗ್ತೀವಿ. ಸುಪ್ರೀಂ ಕೋರ್ಟ್ ಅನ್ನೋದು ನಮಗೂ ಭಯ ಇರಬೇಕು, ಗೌರವ ಇರಬೇಕು. ಇವ್ರು ಯಾಕೆ ಹಂಗೆ ಮಾಡ್ತಾ ಇದಾರೆ ನಮ್ಗೆ ಗೊತ್ತಿಲ್ಲ.
ಸರ್. ಈಗ ರಿ ಕೌಂಟಿಂಗ್ ಅಧಿಕಾರಿ ಮೈತ್ರಿ ಅವರಿದ್ದಾರೆ ಸರ್, ಅವ್ರ ವಿರುದ್ಧ ಈಗ ಪಕ್ಷೇತರ ಅಭ್ಯರ್ಥಿ ಕೂಡ ದೂರು ಕೊಟ್ಟಿದ್ದಾರೆ ಸರ್. ಅವರು ಅವತ್ತು ಇರಬಾರ್ದು, ಅಲ್ಲಿ ಬೇರೆಯವ್ರನ್ನ ಯಾರಾದರೂ ಪ್ರಾಮಾಣಿಕ ಅಧಿಕಾರಿನ ನೇಮಕ ಮಾಡಿ ಅಂತೇಳಿ ಅನುಮಾನ ಕೂಡ.
ಅವರು ಏನು ಕೋರ್ಟ್ ಮಾಡಿದ್ದಾರೆ ಅಂದರೆ, ಈ ಡೈರಿ ಎಲೆಕ್ಷನ್ ಆಗಿದ್ದು ತೊಂದರೆಗಳು, ಬಿ ಡಿ ಸಿ ಸಿ ಬ್ಯಾಂಕಲ್ಲಿ ಆಗಿರೋದು, ಇದನ್ನೆಲ್ಲ ತೋರಿಸಿ ಕೊಟ್ಟಿದ್ದಾರೆ ಅವರು. ಅವ್ರನ್ನ ಕೇಳಿ ನೀವು. ಆಮೇಲೆ ಅವ್ರು ಏನು ಡಿಸಿಷನ್ ತಗೋತಾರೆ, ಡಿ ಸಿ ಅವರು, ಸೆಂಟ್ರಲ್ ಅಬ್ಸರ್ವರ್ ಬಂದಿದ್ದಾರೆ, ಅವ್ರಿಗೆಲ್ಲ ಗಮನಕ್ಕೆ ತರ್ತೀನಿ. ಅದಾದ್ರೆ ಒಬ್ಬರ ಮೇಲೆ ಹೇಳ್ತಾ ಇರೋದಲ್ಲ, ಇಷ್ಟೆಲ್ಲ ಇದ್ದು ಮಾಡಲಿಲ್ಲ ಅಂದರೆ ಅವ್ರು ಹೇಳಿದ್ದು ಸರಿ ಅನ್ಸುತ್ತೆ
ಹ್ಞೂ
ಅಲ್ವಾ? ಹಾಂ,
ಸರಿ ಸರ್, ಅಷ್ಟೇ ಅಲ್ವಾ?
ರೈಟ್, ಓಕೆ Okay okay.
ಬರಲಿ ಒಂದು ಲಕ್ಷ್ಮೀ ಲಕ್ಷ್ಮೀನಾರಾಯಣ.
ಅಣ್ಣ ಬನ್ನಿ, ಅಣ್ಣ ಬನ್ನಿ, ಅಣ್ಣ ನೀವು.
ಯಾರು?
ಅಲ್ಲ.
ಏನು?